ನಮಸ್ಕಾರ. ಏಪ್ರಿಲ್ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿ ಹತ್ರ ಬರ್ತಾ ಇದೆ. ಸೊ ಈ ವರ್ಷ ಪೂರ್ತಿ ನಾವು ಅಂಬೇಡ್ಕರ್ ವಿಚಾರಗಳನ್ನ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ನಾವು ಆ, ಜನಕ್ಕೆ ತಲುಪಿಸ್ತಾನೆ ಇದೀವಿ. ಆದ್ರೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಹತ್ರ ಬರ್ತಾ ಅಂಬೇಡ್ಕರ್ ಜಯಂತಿ ಬರ್ತಿದ್ದಂಗೆ ಈ ಕೆಲಸಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಗತಿ ಆಗ್ತವೆ. ಸೊ ಇದಕ್ಕೆ ಕಾರಣ ಇಷ್ಟೇ, ಅಂಬೇಡ್ಕರ್ ಅಂದಿದ ತಕ್ಷಣ ನಮ್ಗೆ ನೆನಪು ಬರೋದು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಬಹಳ ಹೆಚ್ಚಿನ ಮಹತ್ವ ಕೊಡ್ತಾ ಇದ್ರು. ಸೊ ಯಾವುದೇ ಒಂದು ಸಮುದಾಯದ ಬೆಳವಣಿಗೆಯನ್ನ, ಅಭಿವೃದ್ಧಿಯನ್ನ ನಾನು ಆ ಸಮುದಾಯದ ಹೆಣ್ಣಿನಲ್ಲೇ ಹೆಣ್ಣಿನ ಅಭಿವೃದ್ಧಿಯಲ್ಲಿ ನಾನು ಗುರುತಿಸ್ತೀನಿ ಅಂತ ಹೇಳಿದ ಅಂಬೇಡ್ಕರ್, ಸೊ ಅವರ ಅವರು ಶಿಕ್ಷಣದ ಬಗ್ಗೆ ಎಷ್ಟು ಮಹತ್ವ ಕೊಡ್ತಾ ಇದ್ರು ಅಂತ ನಾವು ತಿಳ್ಕೊಬಹುದು. ಸೊ ಇಲ್ಲಿ ನಾವು ನಮ್ಮ ಬೀಟಲ್ ಬುಕ್ ಶಾಪ್ನಲ್ಲಿ ಅಂಬೇಡ್ಕರ್ ಆ, ಜೀವನ ಚರಿತ್ರೆಯಿಂದ ಹಿಡಿದು ಆ, ಅಂಬೇಡ್ಕರ್ ಬಗ್ಗೆ ಮತ್ತು ಅಂಬೇಡ್ಕರ್ ಆ, ವಿಚಾರ ಚಿಂತನೆಗಳಿಗೆ ಹತ್ತಿರವಾಗಿದ್ದ ಒಂದಷ್ಟು ಪುಲ್- ಪುಸ್ತಕಗಳ ಕಲೆಕ್ಷನ್ ಮಾಡಿದೀವಿ. ಇದರಲ್ಲಿ ಆಯ್ದ ಇಪ್ಪತ್ತು ಪುಸ್ತಕಗಳ ಕಲೆಕ್ಷನ್ ನಾವು ಒಟ್ಟು ಮಾಡಿ, ಸೊ ಅದಕ್ಕೊಂದು ವಿಶೇಷ ರಿಯಾಯಿತಿಯನ್ನು ಕೊಟ್ಟು ಓದುಗರಿಗೆ ಮ- ಕೊಂಡ್ಕೊಳ್ಳುವ ಶಕ್ತಿ ಹೆಚ್ಚಾಗ್ಲಿ ಅನ್ನೋ ಉದ್ದೇಶದಿಂದ, ಮುಖ್ಯವಾಗಿ ನಮಗೆ ಸ್ಟೂಡೆಂಟ್ಸು ಮತ್ತೆ ಯಾರು ಅಂಬೇಡ್ಕರ್ ವಿಚಾರಗಳನ್ನ ತಿಳ್ಕೋಬೇಕು ಅಂತ ಹೆಚ್ಚಿನ ಆಸಕ್ತಿ ಇರೋ ಇರ್ತಾರೋ ಅಂಥವ್ರಿಗೆ ಸಹಾಯ ಆಗಲಿ ಅಂತ ಅದೊಂದು ಒಂದು ವಿಶೇಷ ರಿಯಾಯಿತಿ ಪ್ಯಾಕೇಜ್ನ ಮಾಡಿ ನಾವು ಆ, ಮನೆ ಮನೆಗೂ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಸೊ ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ಪೋಸ್ಟ್ನ ಜೊತೆಗೆ ಹಂಚ್ಕೊಂಡಿದ್ದೀನಿ. ಆ, ಮತ್ತೆ ಆ, ಯಾವ್ಯಾವ ಪುಸ್ತಕಗಳು ಲಭ್ಯ ಇದೆ ಆ ಪ್ಯಾಕೇಜ್ನಲ್ಲಿ ಮತ್ತು ಅಂತೆಲ್ಲ ತಿಳಿಸಿದ್ದೀನಿ. ಅದ್ರ ಜೊತೆಗೆ ಅಷ್ಟು ಅಲ್ಲದೆ ಈ ಎಲ್ಲ ಪುಸ್ತಕಗಳನ್ನು ನೀವು ತಗೋಬಹುದು. ಸೊ ಈ ಯಾವುದೇ ಪುಸ್ತಕಗಳು ಬೇಕಂತ ಹೇಳಿದ್ರು ನೀವು ನಮ್ಮ ವೆಬ್ಸೈಟ್ಗೆ ಹೋಗಿ ಆರ್ಡರ್ ಮಾಡ್ಬೋದು, ಅಥವಾ ವಿಡಿಯೋದಲ್ಲಿ ಕಾಣಿಸ್ತಾ ಇರುವಂಥ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿದ್ರು ಸಾಕು. ಅಥವಾ ಬೀಟಲ್ ಬುಕ್ ಶಾಪ್, ನಮ್ಮ ವಿಜಯನಗರಲ್ಲಿರುವಂಥ ಬೀಟಲ್ ಬುಕ್ ಶಾಪ್ಗೆ ಭೇಟಿ ಕೊಟ್ಟರೆ ಇದಿಷ್ಟು ಕಲೆಕ್ಷನ್ ನಿಮ್ಗೆ ಒಟ್ಟೆ ಸಿ- ಒಟ್ಟಿಗೆ ಸಿಗುತ್ತೆ. ಸೊ ದಯವಿಟ್ಟು ಆ, ಓದಿ. ಆ, ಶಿಕ್ಷಣಕ್ಕೆ ಮಹತ್ವ ಕೊಡುವಂಥ ಈ ಕೆಲಸ ಬಹಳ ಮುಖ್ಯವಾದದ್ದು. ಮತ್ತೆ ಆ, ಯಾರ್ಯಾರಿಗೆ ಆಸಕ್ತಿ ಇರ್ತಾರೋ ಅಂಥವ್ರಿಗೆ ದಯವಿಟ್ಟು ಈ ವಿಚಾರನ ಹಂಚಿ. ಸೊ ಈ ವಿಶೇಷ ಮ, ರಿಯಾಯಿತಿ ಮ, ಪುಸ್ತಕಗಳು ಆ, ಬಹಳ ಕಡಿಮೆ, ಅಂದರೆ ಅಂಬೇಡ್ಕರ್ ಜಯಂತಿ ತನಕ ನಾವು ರನ್ ಮಾಡ್ತಿದ್ದೀವಿ. ಸೊ ಯಾರ್ಯಾರಿಗೆ ಅನುಕೂಲ ಆಗುತ್ತೋ ಅವ್ರಿಗೆಲ್ಲರಿಗೆ ತಿಳಿಸಿ ಮತ್ತು ಕೊಂಡ್ಕೊಳ್ಳಿ, ಓದಿ, ಸೊ ಚರ್ಚೆ ಮಾಡಿ ಅಂತ ಕೇಳ್ಕೊಂತ ನಾನು ಈ ಆ, ಸಂದೇಶನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.